ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, ಬೇಗ ಆಗ್ತದೆ ಕೂಡ ಮಾಡ್ಲಿಕ್ಕೆ, ಅದನ್ನೇ ಮಾಡಿ ಇವತ್ತು ತೋರಿಸ್ತೇನೆ ನಿಮಗೆ. ಬೆಳ್ತಿಗೆ ಅಕ್ಕಿ ಉಂಟು, ಇದರಲ್ಲಿ ಅರ್ಧ ಕೆಜಿ ಆಗುವಷ್ಟು ಉಂಟು, ಅಂದ್ರೆ ಎರಡು ಗ್ಲಾಸ್ ಆಗುವಷ್ಟು ಉಂಟು. ಇದರ ರಾತ್ರಿ ನೆನೆ ಇಟ್ಟಿದ್ದೇನೆ ನೋಡಿ. ಅಕ್ಕಿಯನ್ನು ಚಂದ ಮಾಡಿ ತೊಳೆದು ನೀರು ತೆಗೆದು ತಂದದ್ದು ನೋಡಿ. ಸ್ವಲ್ಪ ತೆಂಗಿನ ತುರಿ ಉಂಟು, ಸ್ವಲ್ಪ ಇಷ್ಟು ನೋಡಿ, ಸ್ವಲ್ಪ ಬಾಯ್ಲ್ ರೈಸ್ ಉಂಟು, ಅಂದ್ರೆ ಕುಚಲಕ್ಕಿ ಅನ್ನ ಉಂಟು. ಒಂದು ಈರುಳ್ಳಿ, ಒಂದು ಹಸಿಮೆಣಸು. ಜಾಸ್ತಿ ಹಸಿಮೆಣಸು ಹಾಕಿದ್ರೆ ಖಾರ ಆಗ್ತದೆ, ಅದಕ್ಕೆ ಒಂದೇ ತಕೊಂಡದ್ದು. ಇದನ್ನೆಲ್ಲ ಈ ಅಕ್ಕಿಯನ್ನು ಹಾಕುವ ನೋಡಿ. ಒಂದು ಈರುಳ್ಳಿ ಚಿಕ್ಕದು ನೋಡಿ, ಜಾಸ್ತಿ ದೊಡ್ಡದು ಬೇಡ, ಚಿಕ್ಕ ಸಾಕು. ನೋಡಿ, ಒಂದು ಚಿಕ್ಕದ ಮುಳ್ಳು ಸೌತೆ ಸಿಪ್ಪೆ ತೆಗೆದು ತಂದೇನೆ ನೋಡಿ. ಸಿಪ್ಪೆ ತೆಗೆದು ಚಂದ ಮಾಡಿ ತೊಳೆದು ಅಂದದ್ದು. ಇದನ್ನೆಲ್ಲ ತುಂಡು ಮಾಡಿ ಹಾಕುವ. ಇದರ ಬೀಜ ತೆಗೆದು ಬೇಡ, ಅದು ಎಳೆತ್ತು ನೋಡಿ, ಜಾಸ್ತಿ ಬೆಳೆದಿಲ್ಲ ಅದಕ್ಕೆ. ಮತ್ತೆ ಜಾಸ್ತಿ ಬೆಳೆದು ತಕೊಂಡ್ರೆ ಅದರ ಬೀಜ ತೆಗಿಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿದ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕುವ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿದ್ರೆ ಆಯಿತು. ಇದು ಚಂದ ಮಾಡಿ ಮಿಕ್ಸ್ ಮಾಡುವ. ಮತ್ತು ನೀರು ಬೇಕಿದ್ರೆ ಹಾಕ್ಲಿಕ್ಕೆ ಆಗ್ತದೆ. ಸ್ವಲ್ಪ ದಪ್ಪ ಉಂಟು, ಸ್ವಲ್ಪ ನೀರು ಹಾಕ್ಬೇಕು ಇದಕ್ಕೆ. ಮತ್ತು ಇದಕ್ಕೆ ದೋಸೆ ರೈಸೇ ತಗೊಳ್ಬೇಕು, ನೀರು ದೋಸೆದು ಅಕ್ಕಿ ಸಿಗ್ತದಲ್ಲ ಅದನ್ನೇ ಹಾಕ್ಬೇಕು, ಬೇರೆ ಆಗುದಿಲ್ಲ ನಿಮಗೆ, ದೋಸೆ ಎದ್ದೇಳುದಿಲ್ಲ. ಅಷ್ಟು ಅದ ಸಾಕು ನೋಡಿ, ತೆಳು ಉಂಟು ಈಗ. ದೋಸೆ ಕಾಲಿ ಬಿಸಿ ಆಯಿತು, ಸ್ವಲ್ಪ ಎಣ್ಣೆ ಹಚ್ಚುವ. ಇದು ಎಳ್ಳೆಣ್ಣೆ, ಬೇರೆ ಎಣ್ಣೆ ಆದರೆ ಅಷ್ಟು ಬೇಗ ಎದ್ದೇಳುದಿಲ್ಲ, ಅದಕ್ಕೆ ಎಳ್ಳೆಣ್ಣೆ ಆದರೆ ಬೇಗ ಎದ್ದೇಳ್ತದೆ. ಈಗ ಸರಿಯಾಗಿ ಹಚ್ಚಬೇಕು. ದೋಸೆ ಮಾಡಿದರೆ ಆಯಿತು. ತೆಳು ಉಂಟು ಹಿಟ್ಟು, ಜಾಸ್ತಿ ದಪ್ಪ ಬೇಡ ಹಿಟ್ಟು, ಒಂದಿಷ್ಟು ಅದ ಸಾಕಾಗ್ತದೆ. ಒಂದು ಮೂವತ್ತು ಸೆಕೆಂಡ್ ಮುಚ್ಚಿಟ್ಟರೆ ಸಾಕು. ನೀವು ಮೂವತ್ತು ಸೆಕೆಂಡ್ ಸ್ವಲ್ಪ ಜಾಸ್ತಿ ಆದರೆ ಸ್ವಲ್ಪ ನೋಡಿ ಕರುಕುರು ಆಗ್ತದೆ ನೋಡಿ ದೋಸೆ. ಇದು ಫಸ್ಟ್ ಇದು ಮಾತ್ರ ಎದ್ದೇಳುದಿಲ್ಲ ನೋಡಿ, ಸ್ವಲ್ಪ ಹೀಗೆ ಆಗ್ತದೆ ನೋಡಿ, ಮತ್ತೆ ಸರಿಯಾಗಿ ಎದ್ದೇಳ್ತದೆ. ಸೆಕೆಂಡ್ ಟೈಮ್ ಮಾಡುವಾಗ ಕೂಡ ದೋಸೆ ಸರಿಯಾಗಿ ಎಣ್ಣೆ ಹಚ್ಚಬೇಕು ಈ ರೀತಿ. ಇದು ಕಬ್ಬಿಣದ ಕಾವಳೆಲ್ಲ ಹಾಗೆ. ಕೆಲವು ದೋಸೆಗೆ ಎಣ್ಣೆ ಜಾಸ್ತಿ ಬೇಡ, ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಚ್ಚಬೇಕು. ದೋಸೆ ಕೂಡ ರೆಡಿ ಆಯಿತು ನೋಡಿ. ಮತ್ತೆ ಪದಾರ್ಥ ನಿಮಗೆ ಯಾವುದು ಕೂಡ ಪದಾರ್ಥ ತಗೊಳ್ಬೋದು, ಇಲ್ಲ ಚಟ್ನಿ ಕೂಡ ತಗೊಳ್ಬೋದು ನೋಡಿ. ಬಸಳೆ ಮತ್ತು ಅಲಸಂಡೆ ಬೀಜ ಪದಾರ್ಥ ಮಾಡಿದ್ದು ನೋಡಿ. ಬೇಸಿಗೆಗಾಲದಲ್ಲಿ ಸೌತೆಕಾಯಿ ತಿನ್ಬೇಕು, ಭಾರಿ ತಂಪು ಕೂಡ. ಮತ್ತೆ ಕೆಲವು ನೋಡಿ ಸೌತೆಕಾಯಿ ಪದಾರ್ಥ ಯಾವುದು ಕೂಡ ತಿನ್ನುದಿಲ್ಲ, ಅದಕ್ಕೆ ಈ ರೀತಿ ದೋಸೆ ಮಾಡಿಕೊಡಿ. ನೀವು ಸಹ ಇದೇ ರೀತಿ ಮಾಡಿ ನೋಡಿ.